ನಮಸ್ಕಾರ ಸ್ನೇಹಿತರೆ, ಶೈಲಾ ಕನ್ನಡತಿ ವ್ಲಾಗ್ಸ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ವೀಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋದಲ್ಲಿ ವಿಶೇಷವಾಗಿ ಕಾರ್ತಿಕ ಮಾಸದಲ್ಲಿ ಹಚ್ಚುವಂಥ ದೀಪ, ಹಚ್ಚುವಂತಹ ದೀಪಾರಾಧನೆ, ನಾನು ಮತ್ತೊಂದು ದೀಪಾರಾಧನೆಯನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದು ಯಾವುದು ಅಂತ ಹೇಳಿದ್ರೆ ಬೆಲ್ಲದ ದೀಪಾರಾಧನೆ. ತುಂಬಾ ಶ್ರೇಷ್ಠವಾದ ದೀಪಾರಾಧನೆ ಈ ಬೆಲ್ಲದ ದೀಪಾರಾಧನೆ. ಬನ್ನಿ, ಯಾವ ರೀತಿ ಮಾಡೋದು ಅಂತ ನಾನು ಈ ದೀಪಾರಾಧನೆಯನ್ನು ತೋರಿಸ್ಕೊಡ್ತೀನಿ. ಈ ದೀಪಾರಾಧನೆಯನ್ನು ಸಹ ನಾವು ದೇವಸ್ಥಾನದಲ್ಲೂ ಸಹ ನಾವು ಮಾಡ್ಬೋದು, ಮನೆಯಲ್ಲೂ ಸಹ ನಾವು ಮಾಡ್ಬೋದು. ನಾನು ಮನೆ ಮನೆಯಲ್ಲಿ ಮಾಡೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈಗ ನಾನು ಮನೇಲಿ ಯಾವ ರೀತಿ ಮಾಡ್ತೀನಿ ಸೇಮ್ ಪ್ರೊಸೀಜರಲ್ಲೇ ನೀವು ದೇವಸ್ಥಾನದಲ್ಲೂ ಸಹ ನೀವು ಮಾಡ್ಬೋದು. ನಾನಿಲ್ಲಿ ಮೊದಲಿಗೆ ಒಂದು ಹಿತ್ತಾಳೆ ತಟ್ಟೆಯನ್ನು ತಗೊಂಡಿದ್ದೀನಿ. ಆ ಹಿತ್ತಾಳೆ ತಟ್ಟೆಗೆ ಸ್ವಲ್ಪ ಮೂರು ಹಿಡಿಯಷ್ಟು ಅಕ್ಕಿನೂ ಸಹ ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಾಕಿ ಆ ಹಿತ್ತಾಳೆ ತಟ್ಟೆಗೂ ಸಹ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡು, ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಆ ಅಕ್ಕಿ ಹರಡಿದ್ದೀನಲ್ಲ, ಅದಕ್ಕೆ ನಾನು ಸ್ವಸ್ತಿಕನ್ನು ಸ್ಟಾರ್ ಥರ ನಕ್ಷತ್ರ ಬರೆದು ಆ ಮಧ್ಯಕ್ಕೆ ಅರಿಶಿನ ಕುಂಕುಮ ಅಕ್ಷತೆ ಕಾಳು ಎಲ್ಲ ಹಾಕಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ರೆಡಿ ಮಾಡ್ಕೊಂಡ್ಮೇಲೆ ಈ ರೀತಿ ಎಲ್ಲ ಅಕ್ಷತೆ ಕಾಳೆಲ್ಲ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಆಮೇಲೆ ಬೆಲ್ಲನ ಯಾವ ನಾಲ್ಕು ಮೂಲೆಯೂ ಸಹ ಬೆಲ್ಲ ಸರಿಯಾಗಿರಬೇಕು, ಎಲ್ಲೂ ಸಹ ಮುಕ್ಕಾಗಿರಬಾರ್ದು. ಈ ರೀತಿ ನಾನು ತಟ್ಟೆಯಲ್ಲಿ ಜೋಡಿಸ್ಕೊತಾ ಇದ್ದೀನಿ. ನಾಲ್ಕು ಮೂಲೆಯೂ ಎಲ್ಲ ಕರೆಕ್ಟಾಗಿದ್ದಾವೆ. ಅದಕ್ಕೆ ನಾನು ಈ ರೀತಿ ಎಲ್ಲ ಜೋಡಿಸ್ಕೊಂಡು ಆ ಬೆಲ್ಲದ ಅಚ್ಚಿಗೂ ಸಹ ನಾನು ಅರಿಶಿನ ಕುಂಕುಮವನ್ನು ಹಚ್ಚುತ್ತಾ ಇದ್ದೀನಿ. ನೋಡಿ, ಸುತ್ತಲೂ ನಾಲ್ಕು ಕಡೆ ಮೂಲೆಗೂ ಸಹ ಅರಿಶಿಣ ಕುಂಕುಮವನ್ನು ಹಚ್ಚುತ್ತಾ ಇದ್ದೀನಿ. ನೀವೇನಾರ ದೇವಸ್ಥಾನದಲ್ಲಿ ಮಾಡ್ತೀನಿ ಅಂತಂದರೆ ಅಡಿಕೆ ಪಟ್ಟೆ ತಗೊಂಡೋಗಿ ಇದೇ ಥರ ಸೇಮ್ ನಾನು ಹೆಂಗೆ ಅಕ್ಕಿ ಹಾಕಿದ್ದೀನಿ ಆ ಥರ ಎಲ್ಲ ಅಕ್ಕಿ ಹಾಕಿ ಅದ್ರ ಮೇಲೆ ಒಂದು ನಕ್ಷತ್ರ ಬರೆದು ಅದಕ್ಕೂ ಅಕ್ಷತೆ ಕಾಳೆಲ್ಲ ಇಕ್ಕಿ ಈ ಥರ ಬೆಲ್ಲ ಇಟ್ಟು ನೀವು ದೇವಸ್ಥಾನದಲ್ಲೂ ಸಹ ದೀಪಾರಾಧನೆ ಮಾಡ್ಬೋದು. ದೇವಸ್ಥಾನದಲ್ಲಿ ನೀವು ಬೆಲ್ಲದ ದೀಪಾರಾಧನೆ ಮಾಡೋರು ಎರಡು ಎಲೆ, ಎರಡು ಅಡಿಕೆ ಮತ್ತು ಎರಡು ಬಾಳೆಹಣ್ಣು ದಕ್ಷಿಣೆನೇ ಸಹ ಇಟ್ಟು ಗಂಧದ ಕಡ್ಡಿ ಎಲ್ಲ ಬೆಳಗಿ ನೀವು ದೀಪಾರಾಧನೆ ಮಾಡಬೇಕಾಗುತ್ತೆ. ನಾನು ಈಗ ಈ ಬೆಲ್ಲದ ಅಚ್ಚಿಗೆ ಸಹ ನಾನು ತುಪ್ಪವನ್ನು ಸಹ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಈ ತುಪ್ಪದ ಬತ್ತಿಗೆ ಮೇಲೆ ತುಪ್ಪದ ಬತ್ತಿ ಲಜ್ಜಿ ಇಟ್ಟಿರ್ತೀನಲ್ಲ, ಈ ಥರ ನೋಡಿ ಎರಡು ಬತ್ತಿ ತಗೊಂಡು ಒಂದೊಂದಕ್ಕೂ ಸಹ ಜೊತೆ ಮಾಡಿ ಒಂದೊಂದು ಬೆಲ್ಲದ ಅಚ್ಚಿಗೂ ಎರಡೆರಡು ಬತ್ತಿಯನ್ನು ಇಡ್ತಾಯಿದ್ದೀನಿ. ಈ ಥರ ಇಟ್ಟು ಒಂದೊಂದಕ್ಕೂ ಸಹ ಒಂದೊಂದು ಎರಡೆರಡು ಬತ್ತಿ ಹಾಕಿ ಬೆಲ್ಲದ ಅಚ್ಚಿಗೆ ನಾನು ದೀಪ ಇಡ್ತಾ ಬತ್ತಿಗಳು ಇಡ್ತಾಯಿದ್ದೀನಿ. ನೀವು ಬೆಲ್ಲದ ದೀಪಾರಾಧನೆ ಮಾಡೋರು ಆದಷ್ಟು ತುಪ್ಪದ ತುಪ್ಪ ಹಾಕಿ ದೀಪಾರಾಧನೆ ಮಾಡಿದ್ರೆ ತುಂಬಾ ಶ್ರೇಯಸ್ಸು ಮತ್ತು ತುಂಬ ಯಶಸ್ಸು ಕೊಡುತ್ತೆ ಅದು. ಆದ್ದರಿಂದ ನಾನು ತುಪ್ಪದ ದೀಪಾರಾಧನೆಯನ್ನು ಮಾಡ್ತಾಯಿದ್ದೀನಿ. ಬೆಲ್ಲ ಏನಿರುತ್ತೆ, ನಾವು ದೇವಸ್ಥಾನದಲ್ಲಿ ಹಚ್ಚಿದ್ರು ಸಹ, ನಾವು ಮನೇಲಿ ಹಚ್ಚಿದ್ರೂ ಸಹ ಇದು ಮತ್ತೆ ನಾವು ಉಪಯೋಗ ಮಾಡ್ಕೊಬೋದು. ನಾವೇನಾರ ಮನೇಲಿ ಸಿಹಿ ಪದಾರ್ಥ ಮಾಡ್ತೀವಲ್ಲ, ಅದಕ್ಕೆ ಈ ಈ ಬೆಲ್ಲದ ಅಚ್ಚನ್ನು ಸಹ ಉಪಯೋಗಿಸ್ಕೋಬೋದು. ಇಲ್ಲಿ ಅಕ್ಕಿ ಹಾಕಿದ್ದೀವಲ್ಲ, ಆ ಅಕ್ಕಿನೂ ಸಹ ನಾವು ಉಪಯೋಗಿಸ್ಕೋಬೋದು. ಅದಕ್ಕೆ ನೀವು ಏನಾರ ಎಣ್ಣೆ ಹಾಕಿ, ಎಳ್ಳೆಣ್ಣೆ ಏನಾರ ಹಾಕಿ ನೀವು ದೀಪ ಹಚ್ಚಿ ದೀಪಾರಾಧನೆ ಮಾಡಿದರೆ ನಾವು ಮತ್ತೆ ಅದನ್ನು ಉಪಯೋಗಿಸ್ಕೊಳಕ್ಕೆ ಬರಲ್ಲ. ಹಾಗಾಗಿ ತುಪ್ಪ ಹಾಕಿ ನಾವು ದೀಪಾರಾಧನೆ ಮಾಡಿದ್ರೆ ನಾವು ಈ ಬೆಲ್ಲದ ಅಚ್ಚನ್ನು ಸಹ ನಾವು ಮನೆಯಲ್ಲಿ ಪ್ರಸಾದ ಮಾಡೋಕ್ಕೆ ಉಪಯೋಗಿಸ್ಕೋಬೋದು. ತುಪ್ಪದಲ್ಲಿ ದೀಪಾರಾಧನೆ ಮಾಡಿದ್ರೆ ನಮಗೆ ಐಶ್ವರ್ಯ ಸಿಕ್ಕುತ್ತೆ ಅಂತ ನಾವು ಈ ದೀಪಾರಾಧನೆಯನ್ನು ಮಾಡ್ತೇವೆ. ಎಳ್ಳೆಣ್ಣೆ ಹಾಕಿ ದೀಪಾರಾಧನೆ ಮಾಡಿದ್ರೆ ಸಾಲದ ಸಮಸ್ಯೆ ಮತ್ತು ಆರ್ಥಿಕ ಸಮ್ ಆರ್ಥಿಕ ಸಮಸ್ಯೆಯೂ ಸಹ ದೂರ ಆಗುತ್ತೆ ಅಂತ ಹೇಳ್ಬೋದು. ಇನ್ನೇನಾರ ನೀವು ಕೊಬ್ಬರಿ ಎಣ್ಣೆಯಲ್ಲಿ ದೀಪಾರಾಧನೆ ಮಾಡಿದ್ರೆ ಸಂತಾನ ಇಲ್ಲದೋದವ್ರಿಗೆ ಸಂತಾನ ಭಾಗ್ಯನೂ ಸಿಕ್ಕುತ್ತೆ ಅಂತ ಹೇಳ್ಬೋದು. ಕೊಬ್ಬರಿ ಎಣ್ಣೆ ಹಾಕಿ ದೀಪ ಹಚ್ಚೋದ್ರಿಂದ ಕಂಕಣ ಭಾಗ್ಯನೂ ಸಹ ಸಲ್ ಸಿಕ್ಕುತ್ತೆ ಅಂತ ಹೇಳ್ಬೋದು. ಊರಲ್ಲಿ ನೀವು ಯಾವ ಎಣ್ಣೆ ಹಾಕಿ ಸಹ ನೀವು ದೀಪಾರಾಧನೆ ಮಾಡಬೇಕು ಅಂತ ನೀವೇ ತೀರ್ಮಾನ ಮಾಡಿಕೊಂಡು ದೀಪಾರಾಧನೆಯನ್ನು ಮಾಡಬಹುದು. ಆದಷ್ಟು ನೀವು ತುಪ್ಪದ ಬತ್ತಿ ಹಚ್ಚೋದು ತುಂಬಾ ಒಳ್ಳೆಯದು, ತುಂಬಾ ಶ್ರೇಯಸ್ಸು. ನಾನು ಬತ್ತಿನ ಎರಡು ತಗೊಂಡಿದ್ದೀನಿ, ಶಿವ ಪಾರ್ವತಿ ಅಂತ ನಾನು ಹೇಳ್ಕೊಂಡು ಆ ಎರಡು ಗುಂಡು ಬತ್ತಿಗೆ ತುಪ್ಪದಲ್ಲಿ ನೆನೆಸಿ ಗುಂಡು ಬತ್ತಿನ ಬೆಲ್ಲದಲ್ಲಿಟ್ಟು ದೀಪಾರಾಧನೆಯನ್ನು ಮಾಡ್ತೀನಿ. ಈ ದೀಪಾರಾಧನೆಯನ್ನು ಯಾವ ಸಮಯದಲ್ಲಿ ಹಚ್ಚಬೇಕು, ಯಾವ ದಿನ ಹಚ್ಚಬೇಕು ಅಂದರೆ ಈ ಕಾರ್ತಿಕ ಮಾಸದಲ್ಲಿ ಸೋಮವಾರ ಸಹ ದೀಪಾರಾಧನೆ ಮಾಡ್ಬೋದು. ಇಲ್ಲಾಂದರೆ ಶುಕ್ರವಾರ, ಮಂಗಳವಾರ ಸಹ ಈ ದೀಪಾರಾಧನೆಯನ್ನು ನಾವು ಮಾಡ್ಬೋದು. ನಾವು ಯಾವಾಗ ದೀಪಾರಾಧನೆ, ಸಂಕಷ್ಟಹರ ಚತುರ್ದಶಿ ದಿನವೂ ಸಹ ವಿಘ್ನೇಶ್ವರನಿಗೆ ದೀಪಾರಾಧನೆಯನ್ನು ಮಾಡಬಹುದು. ಶುಕ್ರವಾರ ಮಹಾಲಕ್ಷ್ಮಿ ಹೆಸರು ಹೇಳ್ಕೊಂಡು ಸಹ ನಾವು ಈ ದೀಪಾರಾಧನೆಯನ್ನು ಮಾಡ್ಬೋದಾಗುತ್ತೆ. ಈ ಈ ಮಾಸದಲ್ಲಿ ಹಚ್ಚೋದು ಏನು ಅಂದರೆ, ಈ ತಿಂಗಳಲ್ಲಿ ನಾವು ಕಾರ್ತಿಕ ಸೋಮವಾರ, ಕಡೆ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ನಾವು ಶಿವನಿಗೆ ಈ ಬೆಲ್ಲದ ದೀಪಾರಾಧನೆಯನ್ನು ಕಾರ್ತಿಕ ಸಾಯಂಕಾಲ ಐದರಿಂದ ಆರೂವರೆ ಒಳಗೆ ಈ ದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ. ಸಂಜೆ ಅಂದರೆ ಗೋಧೂಳಿ ಲಗ್ನ. ಗೋಧೂಳಿ ಲಗ್ನ ಅಂದರೆ ಹಸುಗಳೆಲ್ಲ ಮನೆಗೆ ಬರೋ ಸಮಯದನ್ನ ಗೋಧೂಳಿ ಲಗ್ನ ಅಂತ ಹೇಳ್ತೀವಿ. ಹಂಗಾಗಿ ಸಂಜೆ ಐದರಿಂದ ಆರೂವರೆ ಒಳಗೆ ನಾವು ದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ. ನೀವು ಮ ದೇವಸ್ಥಾನದಲ್ಲಿ ಹಚ್ತೀನಿ ಅಂತಂದರೆ ನೀವೆಲ್ಲ ವಸ್ತುನೂ ಸಹ ತಗೊಂಡು ಮನೆಯಿಂದಲೇ ತಗೊಂಡು ಹೋಗಬೇಕಾಗುತ್ತೆ. ಅಡಿಕೆ ಪಟ್ಟೆಯಿಂದನೂ ಎಲ್ಲನೂ ಸಹ ನೀವು ಮನೆಯಲ್ಲೇ ತಗೊ ಮನೆಯಿಂದ ತಗೊಂಡು ಹೋಗಬೇಕಾಗುತ್ತೆ. ನಾನು ಇವಾಗ ಈ ದೀಪಾರಾಧನೆಯನ್ನು ನೀವು ಬೆಂಕಿಯ ಕಡ್ಡಿಯಲ್ಲಿ ಹಚ್ಚೋಕ್ಕಾಗಲ್ಲ, ಒಂದು ಗಂಧದ ಕಡ್ಡಿ ಕಡ್ಡಿಯಲ್ಲಾದರೂ ಸಹ ಹಚ್ಬೋದು. ಇಲ್ಲ ಅಂತಂದರೆ ಏಕಾರತಿ ಮಾಡಿಕೊಂಡು ಆ ಆ ಬತ್ತಿಯಿಂದನೂ ಸಹ ನೀವು ದೀಪ ದೀಪಾರಾಧನೆ ಮಾಡ್ಬೋದು. ನೀವು ಯಾವುದೇ ಕಾರಣಕ್ಕೂ ಬೆಂಕಿ ಕಡ್ಡಿ ಉಪಯೋಗಿಸಿ ದೀಪವನ್ನು ಹಚ್ಚೋಕ್ಕಾಗಲ್ಲ. ದೇವಸ್ಥಾನದಲ್ಲಿ ಹಚ್ಚೋರಾದರೆ ಯಾವುದೇ ಕಾರಣಕ್ಕೂ ನೀವು ಬೇರೆಯವ್ರು ಯಾರ ಹತ್ರನೂ ಸಹ ಯಾವ ವಸ್ತುನೂ ಸಹ ಈಸ್ಕೊಂಬಾರ್ದು, ಒಂದು ಹೂ ಸಹ ಈಸ್ಕೊಂಬಾರ್ದು. ಎಲ್ಲ ನಿಮ್ಮ ಮನೆಯಿಂದನೇ ಸಹ ನೀವು ತಗೊಂಡೋಗಿರಬೇಕಾಗುತ್ತೆ. ದೇವಸ್ಥಾನಕ್ಕೆ ಒಂದು ಅಡಿಕೆ ಪಟ್ಟೆ, ಎರಡು ಬೆಲ್ಲದಚ್ಚು, ಐದು ಇಡಿ ಅಕ್ಕಿ, ಎಲೆ ಅಡಿಕೆ, ಬಾಳೆಹಣ್ಣು, ಇವು ಇದಿಷ್ಟು ಗಂಧದ ಕಡ್ಡಿ, ಕರ್ಪೂರ, ಇವೆಲ್ಲ ನೀವು ತಗೊಂಡು ಮನೆಯಿಂದನೇ ತಗೊಂಡೋಗ್ಬೇಕಾಗಿರುತ್ತೆ. ನೀವು ದೇವಸ್ಥಾನದಲ್ಲಿ ಇವೆಲ್ಲ ತಗೊಂಡೋಗಿ ರೆಡಿ ಮಾಡ್ಕೊಂಡಿರ್ತೀರಲ್ಲ, ಅದು ದೇವಸ್ಥಾನದಲ್ಲಿ ಮೂರು ಸತಿ ಪ್ರದಕ್ಷಿಣೆ ಹಾಕಿ ದೇವರಿಗೆ ಆರತಿ ಮಾಡೋದ್ರಿಂದ ತುಂಬ ಶ್ರೇಯಸ್ಸು ಯಶಸ್ಸು ಸಿಕ್ಕುತ್ತೆ. ನಾಲ್ಕು ಸೋಮವಾರಗಳಲ್ಲಿ ನೀವು ಯಾವ ವಾರದ ದಿನ ಬೇಕಾದರೂ ಸೋಮವಾರ ನೀವು ಮಾಡ್ಬೋದು. ನಿಮಗೆ ಈ ನಾಲ್ಕು ವಾರದಲ್ಲೂ ನಿಮಗೆ ಯಾವ ವಾರನೂ ಮಾಡೋಕ್ಕಾಗಿಲ್ಲ ಅಂದರೆ ನೆಕ್ಸ್ಟು ಕೊನೆ ಅಮಾವಾಸ್ಯೆ ಸೋಮವಾರನೇ ಇರೋದ್ರಿಂದ ನೀವು ನೆಕ್ಸ್ಟು ಸೋಮವಾರನೂ ಸಹ ನೀವು ಈ ದೀಪಾರಾಧನೆಯನ್ನು ಮಾಡ್ಬೋದು. ದೀಪಾರಾಧನೆಯನ್ನು ನೀವು ಶಿವನ ದೇವಸ್ಥಾನ ಅಲ್ದಲೆ ಲಕ್ಷ್ಮೀ ದೇವಸ್ಥಾನದಲ್ಲೂ ಸಹ ನೀವು ಈ ದೀಪಾರಾಧನೆಯನ್ನು ಮಾಡ್ಬೋದು. ಸೋಮವಾರ ಮಾಡ್ತೀನಿ ಅಂದರೆ ನೀವು ಈಶ್ವರ ದೇವಸ್ಥಾನದಲ್ಲಿ ಮಾಡ್ಬೋದು. ಶುಕ್ರವಾರ ಮಾಡ್ತೀನಿ ಅಂತಂದರೆ ನೀವು ಲಕ್ಷ್ಮೀ ದೇವಸ್ಥಾನದಲ್ಲಿ ಹೋಗಿ ಮಾಡ್ಬೋದು. ಮಂಗಳವಾರ ಮಾಡ್ತೀನಿ ಅಂದರೆ ನೀವು ವಿನಾಯಕನ ದೇವಸ್ಥಾನದಲ್ಲಿ ಇಲ್ಲ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಸಹ ಈ ದೀಪಾರಾಧನೆಯನ್ನು ಮಾಡ್ಬೋದು. ಆದಷ್ಟು ನೀವು ಒಂದು ವಾರನಾದ್ರೂ ಸಹ ಬೆಲ್ಲದ ದೀಪಾರಾಧನೆಯನ್ನು ಮಾಡಿದ್ರೆ ತುಂಬ ಒಳ್ಳೆಯದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಬೆಲ್ಲದ ದೀಪಾರಾಧನೆ ಯಾವ ರೀತಿ ಮಾಡೋದು, ಯಾ ಹೇಗೆ ಮಾಡೋದು ಅಂತ. ನ ಈ ದೀಪಾರಾಧನೆ ಇಷ್ಟೇ ಸ್ನೇಹಿತರೆ. ನೀವು ನಿಮ್ಗೆ ಈ ವಿಡಿಯೋ ಏನಾರ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ನಿನ್ನ ಫ್ರೆಂಡುಗಳಿಗೂ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.